ಇವತ್ತು ನಾವು ತರುಣರ ಕೈಗನ್ನಡಿಯನ್ನು ಡಿಸ್ಕಸ್ ಮಾಡುವ. ಇದರ ಲೇಖಕರು ಹರ್ಡೇಕರ ಮಂಜಪ್ಪನವರು. ಲೇಖಕರು ಇಲ್ಲಿ ತರುಣರು ಅಂದರೆ ಯುವಕ ಯುವತಿ ಇಬ್ಬರನ್ನು ಕೂಡ ಇಲ್ಲಿ ಹೇಳ್ತಿದ್ದಾರೆ. ನಮ್ಮ ಜೀವನದ ಗುರಿ ಯಾವ ರೀತಿ ಇರಬೇಕು ಮತ್ತು ಆ ಗುರಿ ನಾವು ಸಾಧಿಸಬೇಕಾದ್ರೆ ನಾವು ಹೇಗೆಲ್ಲ ಪ್ರಯತ್ನ ಪಡಬೇಕು ಪೂರ್ತಿಯಾಗಿ ವಿವರಿಸ್ತಾ ಇದ್ದಾರೆ. ಇಲ್ಲಿ ಲೇಖಕರು 4 ಭಾಗಗಳನ್ನಾಗಿ ವಿವರಿಸಿದ್ದಾರೆ. ಅದರಲ್ಲಿ ಮೊದಲನೆಯದು ಜೀವನದ ಗುರಿ, ಸೆಕೆಂಡ್ ಒನ್ ಶಕ್ತಿ ಸಂಪಾದನೆ, ಥರ್ಡ್ ಒನ್ ಕೌಟುಂಬಿಕ ಕರ್ತವ್ಯ, ಫೋರ್ತ್ ಒನ್ ರಾಷ್ಟ್ರ ಸೇವೆ. ಸೊ ಅದರಲ್ಲಿ ನಾವು ಫಸ್ಟ್ ಒನ್ ಡಿಸ್ಕಸ್ ಮಾಡುವ ಜೀವನದ ಗುರಿ. ಇಲ್ಲಿ ಲೇಖಕರು ಹೇಳ್ತಾರೆ, ಜಗತ್ತೇ ಒಂದು ದೇವರ ಸೃಷ್ಟಿ ಅಂತ. ಇಲ್ಲಿ ಪ್ರಾಣಿ, ಪಕ್ಷಿ, ಮನುಷ್ಯ ಎಲ್ಲವೂ ಇದೆ. ಅದರಲ್ಲೂ ಮನುಷ್ಯ ಅನ್ನುವವ ಬುದ್ಧಿಯುಳ್ಳ ಪ್ರಾಣಿಯಾಗಿದ್ದಾನೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವನಿಗೆ ಮಾತನಾಡಲು, ನಡೆಯಲು, ಅವನ ಇಚ್ಛೆಯಂತೆ ನಡೆದುಕೊಳ್ಳಲು ಆಗ್ತದೆ. ಅವನು ಪ್ರತಿ ಸಲ ಸುಖವನ್ನೇ ಬಯಸ್ತಾನೆ. ಅವನಿಗೆ ದುಃಖ ಬಂದರೆ ಮಾತ್ರ ಅವನಿಗೆ ಸಹಿಸ್ಲಿಕ್ಕಾಗಲ್ಲ. ಸೊ ಪ್ರತಿಯೊಂದು ವಿಷಯದಲ್ಲಿ ಕೂಡ ಅವನು ಸುಖವನ್ನು, ಅವನ ಖುಷಿಯನ್ನೇ ಬಯಸ್ತಾನೆ. ಆದರೆ ಮನುಷ್ಯೇತರ ಪ್ರಾಣಿಗಳು ಅಂದರೆ ಈ ದನ, ಕುರಿ, ಆಡು, ಬೆಕ್ಕು, ನಾಯಿ ಇಂತಹ ಪ್ರಾಣಿಗಳು, ಈ ಪ್ರಾಣಿಗಳನ್ನು ನಾವು ತಗೊಂಡ್ರೆ ಅವುಗಳಿಗೆ ಹೊಟ್ಟೆಯದೇ ಚಿಂತೆ. ಸೊ ಅವು ಎಷ್ಟು ಹೊತ್ತಿಗೂ ನೋಡಿದರೂ ಹೊಟ್ಟೆಗೋಸ್ಕರನೇ ಆಚೀಚೆ ಹೋಗೋದು. ಅದಕ್ಕೆ ದುಡಿಲಿಕ್ಕೆ ಆಗಲ್ಲ, ದುಡಿಯುವಂಥ ಸಾಮರ್ಥ್ಯ ದೇವರವರಿಗೆ ಕೊಡಲಿಲ್ಲ. ಆದರೆ ಹೊಟ್ಟೆ ಒಂದನ್ನು ಮಾತ್ರ ಆ ಪ್ರಾಣಿಗಳಿಗೆ ದೇವರು ಕೊಟ್ಟಿದ್ದಾನೆ. ಸೊ ಅದಕ್ಕೋಸ್ಕರ ಅದು ಆಹಾರವನ್ನೇ ಹುಡುಕ್ತಾ ಹೋಗ್ತಿರ್ತದೆ. ಸೊ ಅದಕ್ಕೆ ಆ ದಿನ ಆಹಾರ ಸಿಕ್ಕಿದರೆ ಆರಾಮ್ಸೆ ಹೋಗಿ ಮಲಗ್ತದೆ. ಅವುಗಳಿಗೆ ಮೇಯ್ನಾಗಿಯೇ ಹೊಟ್ಟೆಗೆ ಮಾತ್ರ ಬೇಕಾದದ್ದು. ಆದರೆ ಅದಕ್ಕೆ ಹೊಟ್ಟೆಯನ್ನು ಬಿಟ್ಟು ಬೇರೆ ಯಾವುದೇ ಚಿಂತೆ ಇರುವುದಿಲ್ಲ. ಅದು ಉಡುಪನ್ನು ಧರಿಸುವುದಿಲ್ಲ, ಅದೇ ರೀತಿ ಫ್ಯಾಷನ್ ಮಾಡೋದಿಲ್ಲ. ಸೊ ಕೇವಲ ಅದಕ್ಕೆ ಹೊಟ್ಟೆಯ ಚಿಂತೆ ಮಾತ್ರ ಇರ್ತದೆ. ಆದರೆ ಮನುಷ್ಯನನ್ನು ನಾವು ತಗೊಂಡ್ರೆ ಪ್ರಾಣಿಗಳಿಗಿಂತ ತುಂಬ ಭಿನ್ನವಾಗಿದ್ದಾನೆ ಈ ಮನುಷ್ಯ. ಈ ಮನುಷ್ಯನಿಗೆ ಏನು ಬೇಕು? ಕೇವಲ ಹೊಟ್ಟೆಗೆ ಮಾತ್ರ ಅಲ್ಲ, ಅವನಿಗೆ ಧರಿಸಲು ಉಡುಪು ಬೇಕು, ವಿಧ ವಿಧವಾದದ್ದು ಬೇಕು. ಕೇವಲ ಒಂದೇ ಉಡುಪನ್ನು ಅವನು ಧರಿಸಲು ಇಚ್ಛಿಸುವುದಿಲ್ಲ. ಉಡುಪಲ್ಲೂ ಕೂಡ ಅವನಿಗೆ ವಿಧ ವಿಧಗಳಾದಂತಹ ಉಡುಪುಗಳನ್ನು ಅವನು ಧರಿಸ್ತಾನೆ. ಅದೇ ರೀತಿ ಫ್ಯಾಷನ್ ಯುಗ, ಈಗ ನಾವು ಎಕ್ಸಾಂಪಲಾಗಿ ತಗೊಂಡ್ರೆ ಫುಲ್ ಫ್ಯಾಷನ್ ಯುಗ. ಸೊ ಇಲ್ಲಿ ಅವನಿಗೆ ವಿಧ ವಿಧವಾದ ಬಟ್ಟೆಗಳು, ಕಾಲಕ್ಕೆ ತಕ್ಕಂತೆ ಬದಲಾಗುವಂಥ ಬಟ್ಟೆಗಳನ್ನೇ ಅವನು ಬಯಸ್ತಾನೆ. ಅದೇ ರೀತಿ ಆಭರಣ, ಚಪ್ಪಲಿ ಪ್ರತಿಯೊಂದು ಕೂಡ ಈ ಮನುಷ್ಯನಿಗೆ ಬೇಕು. ಅದರ ಜೊತೆ ವೆರೈಟಿ ವೆರೈಟಿ ಆದಂಥ ಫುಡ್ಡು. ಡೈಲಿ ಒಂದೇ ಫುಡ್ಡು ತಿಂದರೆ ಅವನಿಗೆ ಅದು ಬೋರ್ ಅನ್ನಿಸ್ತದೆ. ಸೊ ಹಾಗಾಗಿ ಅವನು ಜೀವನದಲ್ಲಿ ಹೊಸ ಹೊಸ ಬಗೆ ಬಗೆಯ ತಿಂಡಿಯನ್ನು ಅವನು ಬಯಸ್ತಾನೆ.
ಇವಾಗ ಅವನು ತುಂಬ ಬುದ್ಧಿಶಕ್ತಿಯಾದ ಕಾರಣ ಮಾಡರ್ನ್ ಲೈಫ್ ಬಗ್ಗೆನೇ ಪ್ರತಿ ಸಲ ಅವನಿಗೆ ಚಿಂತೆ ಆಗಿರ್ತದೆ. ಅವನು ನಾಳೆ ಸಮಯದಲ್ಲಿ ನಾನು ಏನು ಧರಿಸಬೇಕು, ನಾಳೆ ನಾನು ಯಾವುದು ಹಾಕಿದರೆ ಚಂದ ಕಾಣ್ತೇನೆ, ಇದನ್ನೇ ಪ್ರತಿ ಸಲ ಇವಾಗಿನ ಮನುಷ್ಯರು ಚಿಂತಿಸುವಂಥದ್ದು. ಅವರಿಗೆ ತಿನ್ನಲಿಕ್ಕೆ ಊಟ ಇಲ್ಲಂದ್ರೂ ಕೂಡ ನಡೀತದೆ, ಆದರೆ ಬಟ್ಟೆಗಳಿಲ್ಲದೆ ಅವ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಂದಿನ ಸಮಯದಲ್ಲಿ, ಅಂದರೆ ನಾವು ತುಂಬ ಹಿಂದೆ ತಗೊಂಡ್ರೆ ಆ ಸಮಯದಲ್ಲಿ ಮನುಷ್ಯರು ಕಾಡಲ್ಲಿ ಸಿಗುವಂತಹ ಪ್ರಾಣಿಗಳನ್ನು ತಿಂದು ಮತ್ತು ಕಾಡಲ್ಲಿ ಸಿಗುವಂತಹ ಹಣ್ಣು ಹಂಪಲುಗಳನ್ನು ತಿಂದು ಬದುಕ್ತಿದ್ರು ಮತ್ತು ಉಡುಪನ್ನಾಗಿ ಎಲೆಯನ್ನು ಕಟ್ಟಿಕೊಳ್ತಿದ್ರು. ಹಾಗೆ ಬದಲಾಗ್ತಾ ಆಗ್ತಾ ಇವಾಗ ಮನುಷ್ಯರು ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ತಿಂತಾರೆ, ಅದೇ ರೀತಿ ಬಗೆ ಬಗೆಯ ಉಡುಪುಗಳನ್ನು ಕೂಡ ಧರಿಸ್ತಾರೆ. ಇವಾಗಿನ ಜನರಿಗೆ ತಮ್ಮ ಜೀವನದ ಗುರಿಯೇ ಏನಾಗಿರ್ತದೆ? ಅವರ ಹೊಸ ಹೊಸ ಉಡುಪು, ಬಗೆ ಬಗೆಯ ತಿಂಡಿ ತಿನಿಸುಗಳು. ಈ ಫ್ಯಾಷನ್ ಯುಗವೇ ಅವರಿಗೆ ಏನಾಗಿದೆ? ಜೀವನದ ಗುರಿಯಾಗಿದೆ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಕೇವಲ ಅದೊಂದು ಗುರಿಯಲ್ಲ, ಇನ್ನೊಬ್ಬರನ್ನು ಮೆಚ್ಚಿಸುವಂಥದ್ದು. ಆ ಇನ್ನೊಬ್ಬರನ್ನು ಮೆಚ್ಚಿಸುವುದೇ ಏನಾಗಿದೆ? ಜೀವನದ ಗುರಿಯಾಗಿದೆ. ಇದುವೇ ಈಗಿನ ಬದುಕುವಂತಹ ಪರಿಸ್ಥಿತಿಯಾಗಿದೆ ಅಂತ ಇಲ್ಲಿ ಲೇಖಕರು ಹೇಳ್ತಿದ್ದಾರೆ. ಇಲ್ಲಿ ಲೇಖಕರು ಮುಖ್ಯವಾಗಿ ಹೇಳ್ತಿರುವುದು, ನಾವು ಹೊಸ ಹೊಸ ಉಡುಪನ್ನು ಧರಿಸುವುದು, ವೆರೈಟಿ ವೆರೈಟಿ ಫುಡ್ಡು ತಿನ್ನೋದು, ಸೊ ಇದು ನಮ್ಮ ಜೀವನದ ಗುರಿ ಅಲ್ಲ ಅಂತ ಹೇಳ್ತಿದ್ದಾರೆ. ನಾವು ನಮ್ಮ ನಿರ್ದಿಷ್ಟ ಗುರಿಯಿಂದ ಇನ್ನೊಬ್ಬರನ್ನು ಮೆಚ್ಚಿಸಬೇಕು. ಆ ಗುರಿ ಹೇಗಿರಬೇಕಂದ್ರೆ ನಮ್ಮನ್ನು ಜಗತ್ತೇ ಮುದ್ದಾಡಬೇಕು. ನಾವು ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಒಂದು ಗುರಿಯನ್ನು ಇಟ್ಕೊಳ್ಬೇಕು. ಆ ಗುರಿ ಸಕ್ಸಸ್ ಆಗುವ ತನಕ ನಾವು ಅದನ್ನು ಬಿಡಬಾರ್ದು. ಅಂಥ ಒಂದು ಗುರಿಯನ್ನು ಇಟ್ಕೊಳ್ಬೇಕು ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಆ ಗುರಿ ರಾಷ್ಟ್ರಕ್ಕೆ ಒಂದು ಪ್ರೇರಣೆ ಕೊಡಬೇಕು, ಅಂತಹ ಗುರಿಯನ್ನು ಇಟ್ಕೊಳ್ಬೇಕು ಅಂತ. ಆದರೆ ಇವಾಗಿನ ಮನುಷ್ಯರು ಯಾವ ರೀತಿ ಇದ್ದಾರೆ? ಯಾರನ್ನೋ ಒಬ್ಬರನ್ನು ಅನುಕರಣೆ ಮಾಡಿಕೊಂಡು ನಾನು ಅವರ ಥರ ಆಗಬೇಕು, ಇವರ ಥರ ಆಗಬೇಕು ಅಂತ ಹೇಳಿ ಅವರ ಗುರಿಯನ್ನು ಬದಲಾಯಿಸ್ತಿದ್ದಾರೆ. ಈಗ ಒಬ್ಬ ಡಾಕ್ಟ್ರನ್ನು ನೋಡಿದಾಗ ನಮಗೆ ಡಾಕ್ಟ್ರ್ ಆಗಬೇಕು ಅಂತ ಅಂದ್ಕೊಳ್ತೇವೆ. ಅದೇ ಇಂಜಿನಿಯರನ್ನು ನೋಡುವಾಗ ನಮಗೆ ಅವರ ಥರ ಆಗಬೇಕು ಅಂತ ಅನಿಸ್ತದೆ. ಆದರೆ ಇದು ಗುರಿಯಲ್ಲ ಅಂತ ಇವರು ಹೇಳ್ತಿದ್ದಾರೆ ಲೇಖಕರು. ನಮ್ಮ ಗುರಿ ಹೇಗಿರಬೇಕಂದ್ರೆ ನಾವು ಆ ಗುರಿಯನ್ನು ಚೇಂಜ್ ಮಾಡಬಾರ್ದು, ಆ ಗುರಿ ನಾವು ಸಾಧಿಸುವ ತನಕ ಬಿಡಬಾರ್ದು. ಇವಾಗ ಎಕ್ಸಾಂಪಲ್ ತಗೊಳ್ಳೋದಿದ್ರೆ ನಾವು ಎಕ್ಸಾಮಲ್ಲಿ ಫೇಲ್ ಆಗ್ತೇವೆ. ಸೊ ಅದುವೇ ನಮ್ಮ ಜೀವನ ಅಲ್ಲ. ನಾವು ಪುನಃ ಓದಿ ಅದನ್ನು ಪಾಸ್ ಮಾಡಿಕೊಳ್ಬಹುದು. ಪಾಸ್ ಮಾಡಿ ನಾವು ಏನಾಗಬೇಕು ಅಂತ ಬಯಸ್ತೇವೆ ಅದನ್ನು ನಾವು ಖಂಡಿತ ನಾವು ಶ್ರಮ ಹಾಕಿದರೆ ಸಾಧ್ಯ ಇದೆ, ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಇದೆ. ಒಂದು ಸಲ ಫೇಲ್ ಆದ್ವಿ ಅಂತ ನಾವು ಯಾವತ್ತೂ ಪ್ರತಿ ಸಲ ಫೇಲ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ತಕ್ಕ ಹಾಗೆ ನಾವು ಪರಿಶ್ರಮ ಪಡಬೇಕು ಅಂತ ಇಲ್ಲಿ ಲೇಖಕರು ಹೇಳ್ತಿದ್ದಾರೆ.
ನಮ್ಮ ಗುರಿಯನ್ನು ನಾವು ಸಾಧಿಸೇ ಸಾಧಿಸ್ತೇವೆ ಅನ್ನೋ ಒಂದು ಆತ್ಮವಿಶ್ವಾಸ ಇದ್ದರೆ, ಆ ಒಂದು ಕಾನ್ಫಿಡೆನ್ಸ್ ಇದ್ದರೆ ನಾವು ಖಂಡಿತ ಸಾಧಿಸಲಿಕ್ಕೆ ಸಾಧ್ಯ ಇದೆ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಸೊ ಜೀವನದ ಗುರಿ ಹೇಗಿರಬೇಕು ಅಂತ ಇಲ್ಲಿ ನಿಮಗೆ ಹೇಳಿದ್ದಾರೆ. ಕೇವಲ ನಾವು ಉಡುವಂಥ ಬಟ್ಟೆ ಆಗಿರಲಿ, ಹೊಟ್ಟೆಗೆ ತಿನ್ನೋದು, ಇದು ಗುರಿ ಅಲ್ಲ ಅಂತ ಲೇಖಕರು ಹೇಳ್ತಿದ್ದಾರೆ. ಸೊ ಇದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾನೆ. ನಾವು ನಮ್ಮ ಜೀವನ ಗುರಿಯನ್ನು ಸಾಧಿಸಬೇಕಾದ್ರೆ ನಾವು ಅದಕ್ಕೆ ತಕ್ಕ ಹಾಗೆ ಪರಿಶ್ರಮ ಪಡಬೇಕು ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಅದೇ ರೀತಿ ಇಲ್ಲಿ ಸೆಕೆಂಡ್ ಪಾಯಿಂಟ್, ಶಕ್ತಿ ಸಂಪಾದನೆ. ಸೊ ಇಲ್ಲಿ ಶಕ್ತಿ ಸಂಪಾದನೆ ಅಂದರೆ ಏನು? ನಾವು ಫಸ್ಟಿಗೆ ಗುರಿ ತಲುಪಬೇಕಾದ್ರೆ ನಮ್ಮಲ್ಲಿ ಅಂತಹ ಶಕ್ತಿ ಇರಬೇಕು. ಇಲ್ಲಿ ನಾವು ಗುರಿಯನ್ನು ಮುಟ್ಟಬೇಕಾದ್ರೆ ನಮಗೆ ಶಕ್ತಿ ಇರಬೇಕು. ಸೊ ಅಂತಹ ಶಕ್ತಿಗೆ ಶಾರೀರಿಕ, ಭೌತಿಕ ಮತ್ತು ಮಾನಸಿಕ ಇಂಥ ಮೂರು ಪ್ರಕಾರಗಳನ್ನಿದ್ದರೆ ನಾವು ಖಂಡಿತ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಶಾರೀರಿಕ ಶಕ್ತಿ ಹೇಳಿದ್ದಾರೆ. ನಾವು ನಮ್ಮ ಶರೀರದಲ್ಲಿ ಶಕ್ತಿ ಇಲ್ಲ ಅಂದರೆ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಇದೆಯಾ? ನಾವು ಮಲಗಿದಲ್ಲೇ ಏನಾದರೂ ಸಾಧಿಸಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ನಮಗೆ ಫಸ್ಟಿಗೆ ಏನಿರಬೇಕು? ಶರೀರದಲ್ಲಿ ಶಕ್ತಿ ಇರಬೇಕು. ಶಾರೀರಿಕ ಶಕ್ತಿಯ ಒಂದು ಅಗತ್ಯ. ಎಂತಹ ಸಾಹಸವನ್ನು ಮಾಡಬೇಕಾದ್ರೂ ನಮಗೆ ಮೊದಲು ಶರೀರ ನಮ್ಮ ಗಟ್ಟಿ ಇರಬೇಕಾಗ್ತದೆ, ಶರೀರಕ್ಕೆ ಶಕ್ತಿ ಇರಬೇಕಾಗ್ತದೆ. ಹಾಗಂತ ನಾವು ನಮ್ಮ ಗುರಿ ಸಾಧಿಸಲಿಕ್ಕೆ ನಾವು ನಮ್ಮ ಏಜ್ ಕಳೆಯೋ ತನಕ ನಾವು ಕಾಯೋದಲ್ಲ. ನಾವು ನಮ್ಮ ಶರೀರದಲ್ಲಿ ಯಾವಾಗ ಶಕ್ತಿ ಇರ್ತದೆ ಅಂದರೆ ನಾವು ತರುಣರಾಗಿರ್ತೇವೆ, ನಮ್ಮ ಒಂದು ಯೌವನ ತರುಣರಾಗಿರ್ತೇವೋ, ನಾವು ಯಾವಾಗ ಶಕ್ತಿಶಾಲಿಯಾಗಿರ್ತೇವೋ ಆವಾಗ ನಮ್ಮ ಗುರಿಯನ್ನು ಸಾಧಿಸ್ಕೊಳ್ಬೇಕು ಅಂತ ಇಲ್ಲಿ ಲೇಖಕರು ಹೇಳ್ತಿದ್ದಾರೆ. ನೆಕ್ಸ್ಟ್ ಒನ್ ಭೌತಿಕ. ಇಲ್ಲಿ ಭೌತಿಕ ಅಂದರೆ ಬುದ್ಧಿಶಕ್ತಿ. ನಾವು ಮೊದಲು ವಿದ್ಯೆನ ಸರಿಯಾಗಿ ಕಲಿತಿರಬೇಕು. ನಮಗೆ ಎಷ್ಟು ಎಷ್ಟು ಎಜುಕೇಷನ್ ಪಡ್ಕೊಳ್ಬೇಕು, ಆ ಎಜುಕೇಷನ್ನ ಸರಿಯಾಗಿ ನಾವು ಸದುಪಯೋಗ ಪಡ್ಕೊಳ್ಬೇಕು. ಎಜುಕೇಷನ್ ಮಾಡುವಂಥ ಸಮಯದಲ್ಲಿ ನಾವು ಸಿಗರೇಟ್, ಬೀಡಿ, ಈ ಗುಟ್ಕಾ ಇಂಥದನ್ನೆಲ್ಲ ತಿಂದು ನಮ್ಮ ಶರೀರವನ್ನು ಹಾಳು ಮಾಡ್ಕೊಳ್ಳೋದಲ್ಲ. ನಮ್ಮ ಶರೀರದಲ್ಲಿ ಶಕ್ತಿ ಇರುವಾಗ ನಾವು ವಿದ್ಯೆ, ಬುದ್ಧಿ ಪ್ರತಿಯೊಂದನ್ನು ಸಂಪಾದಿಸ್ಕೊಳ್ಬೇಕು. ಈ ವಿದ್ಯೆ ನಮ್ಮ ಜೊತೆ ಇದ್ದರೆ ನಾವು ನಮ್ಮ ಗುರಿಯನ್ನು ಸಾಧಿಸಲಿಕ್ಕೆ ಇದೂ ಒಂದು ನಮಗೆ ಮುಖ್ಯ ಅಡಿಪಾಯ ಅಂತ ಹೇಳಿದ್ದಾರೆ ಇಲ್ಲಿ ಲೇಖಕರು. ವಿದ್ಯೆನ ನಾವು ಸರಿಯಾಗಿ ಪಡ್ಕೊಂಡ್ರೆ ನಾವು ನಮಗೆ ಬೇಕಾದಂಥ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ತಕ್ಕ ಹಾಗೆ ನಾವು ವ್ಯಾಯಾಮ ಮಾಡುವುದು, ಹಾಗೆಯೇ ಕೋಚಿಂಗ್, ನಮ್ಮ ಗುರಿಯ ತಕ್ಕ ಹಾಗೆ ಕೋಚಿಂಗ್ ತಗೊಳ್ಳುವಂಥದ್ದು ಪ್ರತಿಯೊಂದು ಕೂಡ ನಾವು ಇಲ್ಲಿ ಅನುಸರಿಸಬೇಕಾಗ್ತದೆ. ನಾವು ಆರೋಗ್ಯವಾಗಿರಬೇಕು. ಯಾವುದೇ ಕೆಟ್ಟ ಚಟಗಳನ್ನು ಕೂಡ ಬೆಳೆಸ್ಕೊಳ್ಬಾರ್ದು. ಎಂಥ ಕೆಟ್ಟ ಚಟಗಳು ಕೂಡ ನಮ್ಮಲ್ಲಿ ಇರಬಾರ್ದು. ಎಲ್ಲ ಒಳ್ಳೆಯ ಗುಣಗಳನ್ನೇ, ಒಳ್ಳೆಯ ಸ್ನೇಹಿತರನ್ನೇ ನಾವು ಮಾಡಬೇಕು. ಅದೇ ರೀತಿಯಲ್ಲಿ ಮಾನಸಿಕ, ನಾವು ಮೊದಲು ಮಾನಸಿಕವಾಗಿ ಪ್ರಿಪೇರ್ ಆಗಬೇಕು. ನಾನು ಇಂಥ ಗುರಿಯನ್ನು ಮುಟ್ಟೇ ಮುಟ್ತೇನೆ ಅನ್ನೋ ಮಾನಸಿಕವಾಗಿ ನಾವು ತಯಾರಾದರೆ ಖಂಡಿತ ನಾವು ಗುರಿಯನ್ನು ತಲುಪ್ತೇವೆ. ಸೊ ಇಲ್ಲಿ ಶಕ್ತಿ ಸಂಪಾದನೆಯಲ್ಲಿ ಲೇಖಕರು ಇಲ್ಲಿ ಹೇಳಿರುವಂಥದ್ದು, ನಾವು ಶಾರೀರಿಕವಾಗಿ ಮೊದಲು ತಯಾರಿರಬೇಕು, ಅದೇ ರೀತಿ ನಮ್ಮಲ್ಲಿ ಬೌದ್ಧಿಕ ಶಕ್ತಿ ಕೂಡ ಇಂಪಾರ್ಟೆಂಟ್, ಅದೇ ರೀತಿ ನಾವು ಮಾನಸಿಕವಾಗಿ ಕೂಡ ತಯಾರಿರಬೇಕು ಅಂತ ಇಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಹೇಳಿರುವಂಥದ್ದು ಇಲ್ಲಿ ಕೌಟುಂಬಿಕ ಕರ್ತವ್ಯ. ಕೌಟುಂಬಿಕ ಕರ್ತವ್ಯದಲ್ಲಿ ನಾವು ನಮ್ಮ ಕುಟುಂಬದಲ್ಲಿ ಬರುವಂಥ ಅಪ್ಪ, ಅಮ್ಮ, ಅಣ್ಣ, ತಂಗಿ ಪ್ರತಿಯೊಬ್ಬರನ್ನು ಕೂಡ ನಾವಿಲ್ಲಿ ಇನ್ಕ್ಲೂಡ್ ಮಾಡಬೇಕಾಗ್ತದೆ. ನಾವೊಂದು ಗುರಿ ಸಾಧನೆ ಮಾಡಬೇಕು ಅಂದರೆ ನಮ್ಮಲ್ಲಿ ಮೊದಲು ಶಕ್ತಿ ಇರಬೇಕಾಗ್ತದೆ. ಸೊ ಆ ಶಕ್ತಿ ನಮಗೆ ಮೊದಲು ಸಿಗುವಂಥದ್ದೆಲ್ಲಿ? ನಮ್ಮ ಕುಟುಂಬದಿಂದ. ಕುಟುಂಬದಲ್ಲಿರುವಂಥ ಸದಸ್ಯರು ನಮ್ಮನ್ನು ಪ್ರೋತ್ಸಾಹಿಸಿದರೆ ನಾವು ಖಂಡಿತ ಸಾಧನೆ ಮಾಡಲಿಕ್ಕೆ ತಯಾರಿರ್ತೇವೆ. ನಾವು ಆ ಸಾಧನೆ ಮಾಡಿದ ನಂತರ ಆ ಗುರಿಯನ್ನು ನಾವು ಸಾಧಿಸುವಾಗ ಅದು ನಮ್ಮ ಕುಟುಂಬಕ್ಕೂ ಕೂಡ ಸಹಾಯಕವಾಗಿರುವ ಹಾಗಿರಬೇಕು. ನಮ್ಮ ಕುಟುಂಬದವರಿಗೆ ಏನೋ ಪ್ರಯೋಜನವಾಗುವಂತಹ ರೀತಿಯಲ್ಲಿರಬೇಕು. ಆ ಸ್ತ್ರೀಯರನ್ನು ಕೂಡ ನಾವು ಗೌರವದಿಂದ ಕಂಡ್ರೆ ಮಾತ್ರ ನಮ್ಮ ಒಂದು ಸಾಧನೆಗೆ ಪ್ರತಿಫಲ ಇರ್ತದೆ. ಅದೇ ರೀತಿ ರಾಷ್ಟ್ರ ಸೇವೆ, ನಾವು ಯಾವ ರೀತಿ ಕುಟುಂಬಕ್ಕಾಗಿ ನಾವು ದುಡಿತೇವೋ ಅದೇ ರೀತಿ ರಾಷ್ಟ್ರದ ಸೇವೆಯನ್ನು ಕೂಡ ಮಾಡಬೇಕು. ಈ ಬಡ ಜನರಿಗೆ ಸಹಾಯ ಮಾಡುವಂಥದ್ದು, ಅದೇ ರೀತಿ ನಮ್ಮ ದೇಶವನ್ನು ರಕ್ಷಿಸುವಂಥದ್ದು, ದೇಶಕ್ಕೆ ಕೆಟ್ಟ ಹೆಸರು ಬಾರದಂತೆ ನಾವು ನಡೆದುಕೊಳ್ಳೋದು, ಇದುವೇ ಒಂದು ಥರ ದೇಶದ ರಕ್ಷಣೆ. ದೇಶಕ್ಕೆ ನಾವು ಯಾವತ್ತೂ ದ್ರೋಹ ಮಾಡಬಾರ್ದು. ಈ ಮೋಸ, ಸುಳ್ಳು, ವಂಚನೆ ಇಂತಹ ಕೆಲಸ ಮಾಡಲೇಬಾರ್ದು ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಸೊ ಇಲ್ಲಿ ನಾವು ಜೀವನದ ಗುರಿಯನ್ನು ಇಟ್ಕೊಳ್ಳುವಾಗ ಯಾವ ರೀತಿ ನಾವು ರಾಷ್ಟ್ರದ ತನಕ ಸೇವೆಯನ್ನು ಮಾಡ್ಬೋದು ಅಂತ ಇಲ್ಲಿ ಲೇಖಕರು ಹೇಳಿದ್ದಾರೆ. ಜಾತಿ, ಧರ್ಮ ಅಂತ ಹೇಳಿ ನಾವು ಜಗಳ ಆಡಬಾರ್ದು. ರಾಷ್ಟ್ರ ಅಂದ ತಕ್ಷಣ ಅದರಲ್ಲಿ ಎಲ್ಲರೂ ಒಂದೇ, ಭಾರತೀಯರೇ ಅನ್ನೋ ಒಂದು ಭಾವನೆ ಬರಬೇಕು. ನಾವು ಯಾವುದೇ ಜಗಳ ಆಡಿಕೊಂಡು ಯಾರನ್ನೇ ದೂರುವುದಾಗಿರಲಿ, ಸ್ವಾರ್ಥಿಯಂತೆ ಬದುಕೋದು, ಇದೆಲ್ಲ ನಾವು ಮಾಡಬಾರ್ದು ಅಂತ ಇಲ್ಲಿ ಹೇಳ್ತಾರೆ. ನಾವು ಇಡೀ ರಾಷ್ಟ್ರವನ್ನೇ ನಾವು ಗೌರವಿಸುವ, ಆವಾಗ ಇಲ್ಲಿ ಯಾವುದೇ ಜಾತಿ ಧರ್ಮಗಳು ಕೂಡ ನಮಗೆ ಅಡ್ಡಿಯಾಗುವುದಿಲ್ಲ. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡುವ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದೇ ರೀತಿ ನಾವು ನಮ್ಮ ತರುಣರ ಅಂದರೆ ಒಂದು ಯೌವನದ ಸ್ಥಿತಿಯಲ್ಲಿ ನಾವು ನಮ್ಮ ಸಾಧನೆ ಮಾಡುವಾಗ ಯಾವ ರೀತಿ ಇರಬೇಕು ಅಂತ ಇಲ್ಲಿ ಲೇಖಕರು ಹೇಳಿದ್ದಾರೆ. ಸೊ ಇದು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ.